ಚಳಿಗಾಲದ ಅಧಿವೇಶನಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ಏನೆಲ್ಲ ತಯಾರಿ ಮಾಡಿಕೊಳ್ಬೇಕು ಮತ್ತು ಯಾವ ಯಾವ ಸಮಸ್ಯೆಗಳು ಬರುತ್ತೆ ಅದಕ್ಕೆ ನಾವು ಯಾವ ರೀತಿ ತಯಾರಾಗಬೇಕು ಯಾವ ರೀತಿ ಮತ್ತು ಯಾವ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿಯವರನ್ನು ನೇಮಕ ಮಾಡಬೇಕು ಅಹಿತಕರವಾದ ಘಟನೆಗಳು ಆಗದಾಗೆ ನೋಡ್ಕೊಳ್ಬೇಕು ಒಂದು ವೇಳೆ ಆದರೆ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಹೇಳಿ ಅದಕ್ಕಾಗಿ ನಾನು ಇವತ್ತು ಈ ರೇಂಜಿನ ಎಲ್ಲ ಎಸ್ ಪಿಗಳನ್ನು ಬೆಳಗಾಂ ಕಮಿಷನರು ಹುಬ್ಳಿ ಧಾರವಾಡ ಕಮಿಷನರು ಮತ್ತು ಗದಗ್ ಬಾಗಲಕೋಟೆ ಬಿಜಾಪುರ ಮತ್ತು ಬೆಳಗಾವಿ ಈ ಜಿಲ್ಲೆಗಳ ಎಸ್ ಪಿಗಳನ್ನು ಇವತ್ತು ಸಭೆಯನ್ನು ಕರೆದಿದೆ ಈ ಸಭೆಯಲ್ಲಿ ಅನೇಕ ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ದೇವೆ ಮೊದಲನೇದಾಗಿ ಸುಮಾರು ಆರು ಸಾವಿರ ಸಿಬ್ಬಂದಿಯನ್ನು ಕಾನ್ಸ್ಟೇಬಲ್ ಇಂದ ಹಿಡಿದು ಹಿರಿಯ ಅಧಿಕಾರಿವರೆಗೆ ಆರು ಸಾವಿರ ಸಿಬ್ಬಂದಿಯನ್ನು ನೇಮಕ ಮಾಡೋದಕ್ಕೆ ರೂಪುರೇಷೆಗಳನ್ನು ಐ ಜಿ ಅವರು ಕಮಿಷನರು ಮತ್ತು ಎಲ್ಲ ಎಸ್ ಪಿಗಳು ಜೊತೆಗೆ ನಮ್ಮ ರಾಜ್ಯ ಮಟ್ಟದಿಂದ ಎ ಡಿ ಜಿ ಪಿ ಲಾ ಆ್ಯಂಡ್ ಆರ್ಡರ್ ಎ ಡಿ ಜಿ ಪಿಯವರು ಇವರೆಲ್ಲರಿಗೂ ಇವತ್ತು ನಾವು ಚರ್ಚೆ ಮಾಡಿದ್ದೆವು ಸಿಬ್ಬಂದಿ ಕಳೆದ ವರ್ಷ ಏನು ನೇಮಕ ಮಾಡಿದ್ದು ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನೇಮಕ ಮಾಡೋದಕ್ಕೆ ಚರ್ಚೆ ಮಾಡಿದ್ದೇವೆ ಮತ್ತು ಯಾವ ಯಾವ ರೀತಿಯಲ್ಲಿ ಸಮಸ್ಯೆಗಳು ಬರಬಹುದು ಅನ್ನೋದನ್ನು ಕೂಡ ಕಳೆದ ಅಧಿವೇಶನಗಳ ನಡೆಯುವ ಸಂದರ್ಭದಲ್ಲಿ ಆದಂಥ ಅನುಭವದ ಮೇಲೆ ಇವತ್ತು ನಾವು ಚರ್ಚೆಗಳು ಮಾಡಿದ್ದೇವೆ ತಮಗೆ ಗೊತ್ತಿದ್ದಾಗ ಈ ಭಾಗದಲ್ಲಿ ಹೆಚ್ಚಿನ ಅಂಶ ಪ್ರತಿಭಟನೆಗಳು ಆಗುತ್ತವೆ ಅದು ರೈತರದಿರ್ಬೋದು ಎಮಿ ಎಸ್ ಇರ್ಬೋದು ಕನ್ನಡಪರ ಸಂಘಟನೆಗಳಿರ್ಬೋದು ವಿದ್ಯಾರ್ಥಿಗಳದಿರ್ಬೋ ಇರ್ಬೋದು ಈ ರೀತಿ ಅನೇಕ ಪ್ರತಿಭಟನೆಗಳು ಮೀಸಲಾತಿ ಬಗೆಯಾಗ್ಬೋದು ಇದೆಲ್ಲ ನಡೆದಿದೆ ಹಿಂದೆಲ್ಲ ಈಗಲೂ ಕೂಡ ಕೆಲವು ಅಂತಹ ಪ್ರತಿಭಟನೆಗಳು ಆಡೋ ಆಗುವ ಸಾಧ್ಯತೆಗಳಿವೆ ಆಗ್ತವೆ ಅಂತ ನನಗೇನು ಗೊತ್ತಿಲ್ಲ ಯಾಕೆಂದರೆ ಯಾರು ನಮ್ಮನ್ನು ನಮ್ಮ ಆಫೀಸಸ್ಗಳನ್ನ ಸಂಪರ್ಕ ಮಾಡಿ ಅವರು ಪರ್ಮಿಷನ್ ಕೇಳಬೇಕು ಇನ್ನೂ ಕೂಡ ಅದು ಆಗಿಲ್ಲ ಹಾಗಾಗಿ ಸ್ಪೆಸಿಫಿಕ್ಕಾಗಿ ನಾನು ಹೇಳೋಕ್ಕಾಗೋದಿಲ್ಲ ಆಗುತ್ತೆ ಅಂತೇಳಿ ಆಗಬಹುದು ಆಗದೇನೂ ಇರ್ಬೋದು ಆದರೆ ನಮ್ಮ ತಯಾರಿ ನಮ್ಮ ಪ್ರಿಪರೇಷನ್ನು ಪೊಲೀಸ್ ಇಲಾಖೆ ವತಿಯಿಂದ ಏನು ಮಾಡಬೇಕು ಅನ್ನೋದಕ್ಕೆ ನಾವು ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ ನಮ್ಮ ಸಿಬ್ಬಂದಿಯವರಿಗೆ ಊಟದ ವ್ಯವಸ್ಥೆ ಅವರಿಗೆ ಬ್ಯಾಲೆನ್ಸ್ ಇಳ್ಕೊಳ್ಳೋದಕ್ಕೆ ಅದೆಲ್ಲವನ್ನು ಕೂಡ ನಾವು ಮಾಡಿದ್ದೇವೆ ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲಿ ಬೆಳಗಾಂನಲ್ಲಿ ಅವರು ಅವರದೇ ಆದ ರೀತಿಯಲ್ಲಿ ಅಕೊಮಡೇಷನ್ಸ್ ಬಗ್ಗೆ ಇರ್ಬೋದು ಪಿಗಳ ಬಗ್ಗೆ ಮೂಮೆಂಟ್ಸ್ ಇರ್ಬೋದು ಇದನ್ನೆಲ್ಲವನ್ನು ಕೂಡ ಅವರು ನಮ್ಮವರ ಜೊತೆ ಕಂಬೈನ್ ಮೀಟಿಂಗ್ ಮಾಡಿ ಈಗಾಗಲೇ ಅವರು ಕೂಡ ಮಾಡಿಕೊಂಡಿದ್ದಾರೆ ನಾನು ಒಂದು ಈ ಸಂದರ್ಭದಲ್ಲಿ ಹೇಳಬೇಕಾದಂಥ ವಿಷಯ ಬಹಳ ಜನ ಯುವಕರು ಸರ್ಕಾರ ನೇಮಕಾತಿಯನ್ನು ಮಾಡಬೇಕು ಅನ್ನುವ ಒತ್ತಾಯವನ್ನು ಮಾಡಿದ್ದಾರೆ ನಮ್ಮ ಇಲಾಖೆಯಲ್ಲಿ ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಸರ್ಕಾರ ಈಗಾಗಲೇ ಸಾವಿರಾರು ಹುದ್ದೆಗಳನ್ನು ತುಂಬೋದಕ್ಕೆ ಈಗಾಗಲೇ ನೋಟಿಫಿಕೇಷನ್ ಮಾಡೋದಕ್ಕೆ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ ವಿಧ ವಿಧವಾದ ಇಲಾಖೆಗಳಿಗೆ ಅದು ಪೊಲೀಸ್ ಇರ್ಬೋದು ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು ಟೀಚರ್ಸ್ ರಿಕ್ರೂಟ್ಮೆಂಟ್ ಇರ್ಬೋದು ಇವು ನರ್ಸಿಂಗ್ಗಳು ಇವು ನರ್ಸರ್ ನರ್ಸಸ್ಗಳು ಅವನ್ನೆಲ್ಲ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಒಂದಿಷ್ಟು ತಡ ಆಯಿತು ಕಾರಣ ಇಂಟರ್ನಲ್ ರಿಸರ್ವೇಷನ್ದು ಸಮಸ್ಯೆ ಬಗೆಹರಿದಿರಲಿಲ್ಲ ಸರ್ಕಾರ ಇಂಟರ್ನಲ್ ರಿಸರ್ವೇಷನ್ ಆಗೋವರೆಗೂ ಯಾವುದೇ ನೇಮಕಾತಿಯನ್ನು ಮಾಡಬಾರ್ದು ಅಂತ ಏನು ಒತ್ತಾಯ ಇತ್ತು ಅದಕ್ಕೆ ಆ ಒತ್ತಾಯಕ್ಕೆ ಮಣಿದು ನಾವು ಯಾವುದು ರೆಕ್ರೂಟ್ಮೆಂಟ್ ಮಾಡಿರಲಿಲ್ಲ ಈಗ ಆ ಸಮಸ್ಯೆ ಬಗೆಹರಿದಿದೆ ರೆಕ್ರೂಟ್ಮೆಂಟ್ ಪ್ರೋಸೆಸ್ ಪ್ರಾರಂಭ ಆಗಿದೆ ನಾನು ನಮ್ಮ ಇಲಾಖೆದಷ್ಟೇ ಹೇಳ್ತೀನಿ ಬೇರೆ ಇಲಾಖೆದು ಬೇರೆ ಬೇರೆ ಮಂತ್ರಿಗಳು ಹೇಳಬಹುದು ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಐನೂರ ನಲವತ್ತೈದು ಸಬ್ಇನ್ಸ್ಪೆಕ್ಟರ್ಗಳನ್ನು ರೆಕ್ರೂಟ್ಮೆಂಟ್ ಮಾಡಿ ಅವರು ಟ್ರೈನಿಂಗಿಗೆ ಕಳಿಸಿ ಈಗ ಟ್ರೈನಿಂಗಲ್ಲಿದ್ದಾರೆ ಇನ್ನು ಎರಡು ಮೂರು ತಿಂಗಳಲ್ಲಿ ಅವರು ಟ್ರೈನಿಂಗ್ ಮುಗಿಯುತ್ತೆ ಅದರ ಜೊತೆಗೆ ನಾನ್ನೂರ ಎರಡು ಸಬ್ಇನ್ಸ್ಪೆಕ್ಟರ್ಗಳನ್ನು ಕೂಡ ರೆಕ್ರೂಟ್ಮೆಂಟ್ ಮಾಡಿ ಅವರಿಗೂ ಕೂಡ ಟ್ರೈನಿಂಗ್ ಕಳಿಸಿದ್ದೇವೆ ಇನ್ನೂ ಆರುನೂರು ಜನ ಸಬ್ ಸಬ್ಇನ್ಸ್ಪೆಕ್ಟರ್ಸಿಗೆ ಈಗಾಗಲೇ ವೇಕೆನ್ಸಿ ಇದೆ ಅದನ್ನು ಕೂಡ ನೋಟಿಫೈ ಮಾಡ್ತೇವೆ ಜೊತೆಗೆ ಕಾನ್ಸ್ಟೇಬಲಲ್ಲಿ ಕಾನ್ಸ್ಟೇಬಲ್ಸ್ ಅದನ್ನು ಕೂಡ ಈಗಾಗಲೇ ಇನ್ನೊಂದು ಬಹುಶಃ ಅತಿ ಶೀಘ್ರವಾಗಿ ವಾರ ಹದಿನೈದು ದಿನ ಆಗ್ಬೋದು ಅಥವಾ ಸೆಷನ್ ಆದಮೇಲೆ ಆಗ್ಬೋದು ನಮಗೆ ಎಫ್ ಡಿನವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಮೂರು ಸಾವಿರದ ಆರುನೂರು ಜನ ಕಾನ್ಸ್ಟೇಬಲ್ಸ್ಗೆ ಇದು ನಿರಂತರವಾಗಿ ಆಗ್ತಾ ಇರುತ್ತೆ ಯಾಕೆಂದರೆ ನಮ್ಮಲ್ಲಿ ಹದಿನೈದು ಸಾವಿರ ವೇಕೆನ್ಸಿಸ್ ಇದೆ ಕಾನ್ಸ್ಟೇಬಲ್ಸ್ ಅದನ್ನು ಈಗ ಮೊದಲನೇ ಹಂತದಲ್ಲಿ ಮೂರು ಸಾವಿರದ ಆರುನೂರು ರೆಕ್ರೂಟ್ಮೆಂಟನ್ನು ಪ್ರಾರಂಭ ಮಾಡ್ತೀವಿ ಇದರಲ್ಲಿ ನಮ್ಮ ಅನೇಕ ಜನ ಯುವಕರು ಬಂದು ನನ್ನ ಹತ್ರ ಬೇಡಿಕೆ ಇಟ್ಟಿದ್ದರು ನೀವು ಮೂರು ವರ್ಷ ವಯೋಮಿತಿಯನ್ನು ಕಡಿಮೆ ಮಾಡಿ ಅಂತ ಅದನ್ನು ನಾವು ಈಗ ಎರಡು ವರ್ಷ ಮಾಡಿದ್ದೇವೆ ಬೆನಿಫಿಟ್ ಆಫ್ ಡೌಟನ್ನು ಮಕ್ಕಳಿಗೆ ಕೊಟ್ಟಿದ್ದೇವೆ ಎರಡು ವರ್ಷ ಮಾಡಿದ್ದೇವೆ ಅವರಿಗೆ ಅದು ಅನುಕೂಲ ಆಗುತ್ತೆ ರಿಲ್ಯಾಕ್ಸ್ ಮಾಡಿದ್ದೀವಿ ಎರಡು ವರ್ಷ ಅದರಿಂದ ರೆಕ್ರೂಟ್ಮೆಂಟ್ ಪ್ರೊಸೆಸ್ಸು ಪ್ರಾರಂಭ ಆಗಿದೆ ಇದು ಬಹಳ ಮುಖ್ಯವಾದಂಥ ವಿಚಾರ ಯಾಕೆಂದರೆ ನಮ್ಮಲ್ಲಿ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ ಅದನ್ನು ನಾವು ಐದು ವರ್ಷದಲ್ಲಿ ತುಂಬುತ್ತೇವೆ ಅಂತ ಹೇಳಿದ್ದು ಈಗ ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದೀವಿ ಈಗ ಬಹುಶಃ ನನಗನ್ಸುತ್ತೆ ನನಗೆ ಸಿಕ್ಕಿರೋ ಲೆಕ್ಕ ಇಟ್ ಇಸ್ ಅಪ್ರಾಕ್ಸಿಮೇಟ್ ಲೆಕ್ಕ ಅದು ಎಪ್ಪತ್ತು ಸಾವಿರದವರೆಗೂ ಕೂಡ ಹುದ್ದೆಗಳನ್ನು ತುಂಬೋದಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅದು ಮ ನಮ್ಮ ಯುವಕರಿಗೆ ಭಾಳ ದಿವಸದಿಂದ ಏನು ರೆಕ್ರೂಟ್ಮೆಂಟ್ ಆಗಿರಲಿಲ್ಲ ಅವರಿಗೆ ಅವಕಾಶ ಸಿಗುತ್ತೆ ಅಂತ ಅನ್ನುವಂಥದ್ದು ಎರಡನೇದು ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಶುಗರ್ ಕೇನ್ ಬೆಲೆಯನ್ನು ನಿಗದಿ ಮಾಡಿ ಆ ಸಮಸ್ಯೆಯನ್ನು ಸರ್ಕಾರ ಬಗೆಹರಿಸಿದೆ ಮುಂದಿನ ದಿನದಲ್ಲಿ ಮತ್ತು ಏನಾದರೂ ಇದ್ದರೆ ಅದನ್ನು ಸರ್ಕಾರ ತೆರೆದ ಮನಸ್ಸಿಂದ ಚರ್ಚೆ ಮಾಡುತ್ತೆ ಈ ರೀತಿ ಸಮಸ್ಯೆಗಳನ್ನ ನಾವು ಕೂಡ ಐಡೆಂಟಿಫೈ ಮಾಡಿ ಈಗ ಜೋಳ ಮೆಕ್ಕೆಜೋಳ ಮೇಯ್ಸ್ ಅದರ ಬಗ್ಗೆ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಸಭೆಯನ್ನು ತಗೊಂಡು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಇನ್ನೂ ಅನೇಕ ಇಂಥ ಸಮಸ್ಯೆಗಳು ಏನು ರಿಸರ್ವೇಷನ್ ಸಮಸ್ಯೆ ಇರ್ಬೋದು ಬೇರೆ ಬೇರೆ ಸಮಸ್ಯೆಗಳಿಗೆ ಸರ್ಕಾರ ನಾವು ಸ್ಪಂದಿಸ್ತೇವೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ನಾವು ನಿರಾಕರಿಸೋದಿಲ್ಲ ಅಥವಾ ನೆಗ್ಲೆಕ್ಟ್ ಮಾಡೋದಿಲ್ಲ ಇದಿಷ್ಟು ನಾವು ನಮ್ಮ ಸಮಸ್ಯೆಗಳು ಏನು ಬರಬಹುದು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಹಾಗಾಗಿ ನಿಮಗೆ ಇದನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ ನಿಮ್ದೇನಾದರೂ ಇದ್ರೆ ಕೇಳ್ತಾರೆ ಇಲ್ಲ ಈಗ ನಾನು ಅದ್ರ ಬಗ್ಗೆ ಚರ್ಚೆ ಮಾಡಿದೆ ಯಾಕೆಂದರೆ ಇದು ವಿಶೇಷವಾದಂಥ ಸಭೆ ಆದ್ದರಿಂದ ನಾನು ಫೋಕಸ್ ಮಾಡಿರೋದು ನಮ್ಮ ಅಧಿವೇಶನ ನಡೆಯೋದ್ರ ಬಗ್ಗೆ ನಾನು ಭಾಳ ಕಠಿಣವಾದ ಸೂಚನೆಯನ್ನು ಎಲ್ಲ ಎಸ್ ಪಿಗಳಿಗೆ ಕಮಿಷನರ್ಗಳಿಗೆ ಕೊಟ್ಟಿದ್ದೇನೆ ಯಾವುದು ಗ್ಯಾಂಬ್ಲಿಂಗ್ ಇರ್ಬೋದು ಮಟ್ಕ ಇರ್ಬೋದು ಅಥವಾ ಕಳ್ತನ ಇರ್ಬೋದು ಇದೆಲ್ಲವನ್ನು ಕೂಡ ಭಾಳ ನಾವು ಅವರು ಭಾಳ ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೋಬೇಕು ಯಾವುದೇ ಮುಲಾಜಿಲ್ಲ ಅನ್ನೋದನ್ನು ನಾನು ಈಗಾಗಲೇ ಅವ್ರು ಹೇಳಿದ್ದೇನೆ ಆ ಪ್ರಕಾರ ಅವ್ರು ಮಾಡಲೇಬೇಕು ಮಾಡ್ತಾರೆ ಮಾಡದೇ ಇದ್ದರೆ ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತಗೋತೀನಿ ಅಲ್ಲಲ್ಲೇ ಸ್ಪೆಸಿಫಿಕ್ ಕೇಸ್ ಇದ್ರೆ ನಾನು ನಿಮಗೆ ಹೇಳ್ಬೋದು ಆ ಸ್ಪೆಸಿಫಿಕ್ ಕೇಸನ್ನು ನಾವು ಬೇರೆ ಸಂದರ್ಭದಲ್ಲಿ ಚರ್ಚೆ ಮಾಡೋಣ ಆದರೆ ಜನ್ರಲ್ ಆಗಿ ನಾವು ಅವರುಗಳಿಗೆ ಹೇಳಿದ್ವಿ ಈಗ ನಿಮಗೆ ಅವರು ಅಮೆರಿಕ ಇಲ್ಲಿ ಕೂತ್ಕೊಂಡು ಅಮೇರಿಕಾದಲ್ಲಿ ಅವರು ಇದು ಡಿಜಿಟಲ್ ಅರೆಸ್ಟ್ ಮಾಡ್ತಾಯಿದ್ರು ಮೂವತ್ತ್ಮೂರು ಜನ ಇಲ್ಲಿ ನಮ್ಮಲ್ಲಿ ಅವರೆಲ್ಲ ಬೇರೆ ಹೊರಗಡೆಯಿಂದ ಬಂದು ಇಲ್ಲಿ ಮಾಡ್ತಾಯಿದ್ದವರು ಅದನ್ನೆಲ್ಲ ಭೇದಿಸಿದ್ದಾರೆ ಈಗ ಬಿಜಾಪುರದಲ್ಲಿ ಅಷ್ಟು ದೊಡ್ಡ ಐವತ್ನಾಲ್ಕು ಕೋಟಿ ರೂಪಾಯಿ ಏನು ಅವರು ತೊಗೊಂಡು ಹೋಗಿದ್ರು ಅದನ್ನು ಇಟ್ಕೊಂಡು ಬಂದರು ಅದೇ ರೀತಿ ಇನ್ನೊಂದು ಚರ್ಚಣ್ಣಲ್ಲಿ ಒಂಬತ್ತು ಕೋಟಿ ರೂಪಾಯ್ದು ಅದನ್ನು ಹಿಡಿದಿದ್ದಾರೆ ಕೆಲಸ ಮಾಡಿದ್ದಾರೆ ಮಾಡಿಲ್ಲ ಅಂತ ಹೇಳೋದಿಲ್ಲ ಆದರೆ ಇಂಥದ್ದು ಸಣ್ಣ ಪುಟ್ಟದ್ದು ಆಗುವಾಗ ಕಟ್ಟುನಿಟ್ಟು ಕ್ರಮ ತಗೊಳ್ಳಿ ಅಂತ ಹೇಳಿ ಕೂಡ ಸೂಚನೆ ಮಾಡಿದ ಅಲ್ಲ ಅದು ಆರ್ಡರ್ ಬರಬೇಕು ಆರ್ಡರ್ ಕಾಪಿ ಸಿಗೋ ತನಕ ನಾವೇನು ಹೇಳೋಕ್ಕಾಗಲ್ಲ ಆರ್ಡರ್ ಕಾಪಿ ಸಿಕ್ಕಿದ ಮೇಲೆ ಅದು ಲೀಗಲ್ ಲೀಗಲ್ ಒಪಿನಿಯನ್ ತಗೊಳ್ತೀವಿ ಲೀಗಲ್ ಒಪಿನಿಯನ್ ತಗೊಂಡಾಗ ಅವರು ನೀವು ಮುಂದೆ ಕಪಿಲ್ ಹೋಗಬಹುದು ಅಂದ್ರೆ ಹೋಗ್ತೀವಿ ಹೋಗಬಾರ್ದು ಅಂದ್ರೆ ಹೋಗೋದಿಲ್ಲ ಇಟ್ ಆಲ್ ಡಿಪೆಂಡ್ಸ್ ಆಲ್ ಡಿಪೆಂಡ್ಸ್ ಇಲ್ಲ ಇಲ್ಲಿ ಅಲ್ಲ ಇಲ್ಲ ಈಗ ಈಗ ಇನ್ನು ನಾಳೆ ಒಂದು ಎರಡು ದಿವಸದಿಂದ ನಮ್ಮ ಟ್ರಾಫಿಕ್ ಬೇರೆ ತರ ಇರುತ್ತೆ ಯಾಕೆಂದ್ರೆ ಅಧಿವೇಶನ ಬರೋದ್ರಿಂದ ಟ್ರಾಫಿಕ್ನ ಈ ತಾನೇ ಅವರು ಮ್ಯಾಪಲ್ಲಿ ಹಾಕಿ ತೋರಿಸಿದ್ರು ಯಾವ ರೀತಿ ರೆಗ್ಯುಲೇಟ್ ಮಾಡ್ತೀವಿ ಮಾಡ್ಬೇಕು ಅದನ್ನ ಅದನ್ನ ನಿಮ್ಗೆಲ್ಲ ಕೊಡ್ತಾರೆ ಒಂದ್ ನಿಮಿಷ ಅದಕ್ಕೆ ಟ್ರಾಫಿಕ್ ಗೆ ನಿಮಗೂ ಕೂಡ ನಿಮಗೂ ಬ್ರೀಫ್ ಮಾಡಿ ನಿಮಗೂ ಕೂಡ ಕಾಪಿ ಕೊಡ್ಬೇಕು ಅಂತ ಸರ್ ಈಗ ಅಧ್ವೇಶ ಸಂದರ್ಭದಲ್ಲಿ ನೂರಾರು ಸಂಘಟನೆಗಳು ಮುಂಚಿತವಾಗಿ ಅರ್ಜಿಗಳನ್ನು ಕೊಟ್ಟಿರ್ತಾರೆ ಅವ್ರ ಏನು ಸಮಸ್ಯೆ ಇದೆ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಅಧ್ವೇಶನ್ ಮುಂಚೆ ಸಂಬಂಧಪಟ್ಟ ಇಲಾಖೆಗಳ ಮಂತ್ರಿಗಳಿಗೆ ಕಳಿಸಿಕೊಟ್ಟು ಅವ್ರ ಸಮಸ್ಯೆಗೆ ಸ್ಪಂದನೆ ಮಾಡಿದ್ರೆ ಅವನು ಫಿಫ್ಟಿ ಪರ್ಸೆಂಟ್ ಪ್ರಸರಣ ಕಳಿಸ್ ಒಳ್ಳೆ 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 ನಾವು ಅದನ್ನು ಕೂಡ ಈಗ ಯಾರು ಕೊಡ್ತಾರೆ ಪರ್ಮಿಷನ್ ಕೇಳ್ತಾರಲ್ಲ ಅದನ್ನ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತರ್ತೀವಿ ಒಂದು ವೇಳೆ ಅವರು ಸಾಲ್ವ್ ಮಾಡಿ ಅದನ್ನು ಕೊಟ್ರೆ ಅದು ಸಹ ಬಗೆಹರಿದೋಯ್ತು ಇಲ್ಲದೆ ಇದ್ರೆ ಅವರಿಗೆ ಪರ್ಮಿಷನ್ ಕೊಡೋದು ಅಥವಾ ಕೊಡದೇ ಇರೋದು ಏನಾದರೂ ಒಂದು ಮಾಡಬೇಕಾಗುತ್ತೆ ಅದನ್ನು ನಾವು ನೀವು ಹೇಳ್ದಂಗೆ ನಿಮ್ಮ ಸಲಹೆ ಒಳ್ಳೆದಿದೆ ಅದನ್ನು ಸಂಬಂಧಪಟ್ಟ ಸಚಿವರಿಗೆ ನಾವು ಪ್ರತಿಯೊಂದು ಡಿಸ್ಟಿಕ್ಗೆ ಸಿ ಎನ್ ಎಸ್ ಪಿಗಳು ಏನಾದರೂ ಇಲ್ಲ ಆ ರೀತಿ ಏನಿಲ್ಲ ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ ಅವರು ಸೈಬರ್ ಕ್ರೈಮ್ ಅನ್ನ ರಿಜಿಸ್ಟರ್ ಮಾಡಬಹುದು ಮಾಡಿ ಅದನ್ನ ಸರ್ಟಿಫಿಕೇಟ್ ಟ್ರಾನ್ಸ್ಫರ್ ಮಾಡ್ತಾರೆ ಸರ್ ಇಲ್ಲಿ ಎರಡು ಸಿಎನ್ ಪೊಲೀಸ್ ಸ್ಟೇಷನ್ ಇದೆ ಇಲ್ಲಿ ಏನಾದ್ರೂ ಕಂಪ್ಲೇಂಟ್ ಮಾಡ್ಬೇಕಂದ್ರೆ ಡಿಸ್ಟಿಕ್ ಏನಾದ್ರೂ ಹದಿನಿಂದ ಅವ್ರು ಕಂಪ್ಲೇಂಟ್ ಮಾಡಬೇಕಂದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟರು ಶಾಸಕ ಅಲ್ಲಿ ಇಲ್ಲ ಇಲ್ಲಿ ಹುಡುಗೋಗ್ರೆ ಅಂತ ಹೇಳ್ತಾರೆ ಅಲ್ಲಿ ಕೊಡ್ತೀವಿ ಅದರೆಕ್ಷನ್ ಇಲ್ಲಿ ಕೊಡಬೇಕು

ಅದೇ ಈಗ ರೆಕ್ರೂಟ್ಮೆಂಟ್ ಆಯ್ತಲ್ಲ ನೀವು ನಿಮ್ಗೆ ಗೊತ್ತಿದ್ದಂಗೆ ಈಗ ಹಿಂದಿನ ಸರ್ಕಾರ ಇದ್ದಾಗ ರೆಕ್ರೂಟ್ಮೆಂಟ್ ಆಗಲಿಲ್ಲ ಬಿ ಎಸ್ ಐ ಸ್ಕ್ಯಾಮ್ ಆಯ್ತು ಸ್ಕ್ಯಾಮ್ ಆದ್ಮೇಲೆ ಯಾವ ರೆಕ್ರೂಟ್ಮೆಂಟ್ ಆಗಲೇ ಇಲ್ಲ ಈಗ ನಾವು ಅದನ್ನು ರೆಕ್ರೂಟ್ಮೆಂಟ್ ಅನ್ನು ಪ್ರಾರಂಭ ಮಾಡಿದ್ದೀವಿ ಅವ್ರಿಗೆ ಎಷ್ಟು ಜನ ಬೇಕು ಅವರ ನಲ್ಲಿ ಇಷ್ಟು ಜನ ಬೇಕು ಅಂತ ಇರುತ್ತಲ್ಲ ಆ ವೇಕೆನ್ಸಿ ಎಷ್ಟಿದೆ ಅಷ್ಟನ್ನು ತುಂಬ ಕೊಡ್ತೀವಿ ಬೆಳಗಾವಿ ಬೆಳಗಾವಿ ಕಮಿಟ್ರೇಟ್ ಆದಾಗಿಂದ ಬೆಳಗಾವಿ ಕಮಿಟ್ರೇಟ್ ಆದಾಗಿಂದ ಠಾಣೆಗಳ ಸಂಖ್ಯೆ ಬೇಡಿಕೆ ಹೆಚ್ಚಿದೆ ಸರ್ ಹೊಸ ಅದನ್ನ ಠಾಣೆಗಳ ಹೆಚ್ಚು ಮಾಡೋದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಹೆಚ್ಚು ಮಾಡೋದು ಅದನ್ನೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ರಿವ್ಯೂ ಮಾಡ್ತೀನಿ ಅದಕ್ಕೇನು ನಮ್ಮ ಇವರು ಪ್ರಪೋಸಲ್ಸ್ಗಳು ಕೊಡ್ತಾರೆ ಯಾಕೆಂದರೆ ನಮಗೆ ನ್ಯಾಷನಲ್ ಪೊಲೀಸ್ ಕಮಿಷನ್ ಅಂತ ಒಂದಿದೆ

ಅವರು ಬಂದು ಮಾಡೋಕೆ ಪ್ರಯತ್ನ ಮಾಡ್ತಾರೆ ಅವ್ರಿಗೆ ನಾವು ಸೆಕ್ಯೂರ್ ಮಾಡಿಕೊಂಡು ಕಾನೂನು ಪ್ರಕಾರ ಏನು ತಗೋಬೇಕು ಕ್ರಮ ತಗೊತೀವಿ ಇಲ್ಲಿವರೆಗೂ ನಾವು ಕೊಟ್ಟಿಲ್ಲ ಅದೇ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಬಿಡಲ್ವಾ ಈಗ ಸಮಸ್ಯೆ ಸಾಲ್ವ್ ಮಾಡೋದು ಬೇಕು ನಮಗೆ ಸಮಸ್ಯೆ ಕ್ರಿಯೇಟ್ ಮಾಡೋದು ಸರ್ ಹಾಂ ಸಿ ಐಡಿನಲ್ಲಿ ನೀವು ಸ್ಪೆಸಿಫಿಕ್ ಆಗಿ ನನಗೆ ಇಂಥದ್ದು ಅಂತ ಹೇಳಿದ್ರೆ ಅದನ್ನು ನಾನು ತರ್ಸ್ಕೊಂಡು ನಿಮ್ಗೆ ಹೇಳ್ತೀನಿ ಉತ್ತರ ಬಹಳಷ್ಟು ಸಿ ಐ ಡಿನಲ್ಲಿ ಬಹಳಷ್ಟು ಕೇಸ್ಗಳನ್ನು ಆರ್ನೂರ್ ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಆರ್ನೂರ ಎರಡುನೂರು ಕೇಸಸ್ ಅನ್ನು ನಾವು ಲಾಜಿಕಲ್ ಎಂಡಿಂಗ್ ತಗೊಂಡೋಗಿದ್ದೀವಿ ದೇರ್ ಆರ್ ಸರ್ಟನ್ ಕೇಸಸ್ ಎಸ್ ದೇ ನೀಡ್ ಲಾಟ್ ಆಫ್ ಇನ್ವೆಸ್ಟಿಗೇಷನ್ ಹಾ ಅದ್ ಚಾರ್ಜ್ ಶೀಟ್ ಆಗಿದೆ ಅಲ್ಲ ಮೂರು ಇದು ಚಾರ್ಜ್ ಶೀಟ್ ಆಗಿದೆ ಆರೋಪಿಗಳು ಬಂಧನ ಮಾಡಿದ್ವಲ್ಲ ಹಾ ಬಂಧನ ಸಂಜೆ ಏನಾಗಿದೆ ಅಂತ ನಾನು ಹೇಳಕ್ ಬರೋದಿಲ್ಲ ಅದನ್ನ ನಾನು ಇನ್ಫಾರ್ಮೇಶನ್ ತಗೊಂಡು ಹೇಳ್ತೇನೆ ಆಮೇಲೆ ಡಿಸ್ಮಿಸ್ ಮಾಡ್ತೀವಿ ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ ಮತ್ತೆ ಡಿಸ್ಮಿಸ್ ಮಾಡ್ತೀವಿ ದೊಡ್ಡವ್ರನ್ನೂ ಹೋಗಿ ಕಳಿಸ್ತೀವಿ ದೊಡ್ಡ ಕಾನೂನಿಗೆ ಮೇಲಿದ ಇಲ್ಲ ಕಾನೂನಿಗೆ ಏನ್ ಮೇಲಿಲ್ಲ ದೊಡ್ಡವರು ಹೋಗ್ತಾರೆ ಸಣ್ಣವರು ಹೋಗ್ತಾರೆ ಬೇಕಬ್ ಆಗಿದೆ ಅಂತೆ ಕಣ್ಣಪ್ಪ ಹಿಂಗೆ ಕೇಳೋದು